C M ಬರ್ಬೇಕಾದ್ರೇನೆ ದಕ್ಷಿಣ ಕನ್ನಡದ ಮಂಗಳೂರಲ್ಲಿ ದೊಡ್ಡದೊಂದು ದರೋಡೆ ಪ್ರಕರಣ ಆಯ್ತು.
ದರೋಡೆ ಪ್ರಕರಣ.
ಈಗ ಅದನ್ನು ಪತ್ತೆ ಹಚ್ಚಿದ್ದಾರೆ.
ಈಗ ನಮ್ಮ ಇಲಾಖೆಯವರು ಯಾರು ದರೋಡೆ ಮಾಡತಕ್ಕಂಥವ್ರನ್ನ ಪತ್ತೆ ಹಚ್ಚಿ ಹಿಡಿದಿದ್ದಾರೆ ಮತ್ತು ಒಳ್ಳೆಯ ಕ್ರಮ ತಗೊಂಡಿದ್ದಾರೆ. ನನ್ನ ಅಭಿನಂದನೆಗಳಿಗಾಗಲೇ ಸಲ್ಲಿಸಿದ್ದೇನೆ, ಮತ್ತೊಮ್ಮೆ ಸಲ್ಲಿಸ್ತಾ ಇದ್ದೀನಿ. ಯಾವುದೇ ಈ ಥರ ಘಟನೆಗಳಾದಾಗ ಸಮಾಜ ಘಾತಕ ಶಕ್ತಿಗಳ ಅದನ್ನು ನಿಯಂತ್ರಣ ಮಾಡೋದು, ಅವ್ರನ್ನ ಹಿಡಿದಾಕೋದು, ಅವ್ರಿಗೆ ಶಿಕ್ಷೆ ಸಿಗುವಂಥದ್ದು ಮಾಡೋದೇ ಸರ್ಕಾರದ ಜವಾಬ್ದಾರಿ ಮತ್ತು ಪೊಲೀಸ್ ಇಲಾಖೆ ಜವಾಬ್ದಾರಿ ಆಗ್ತದೆ. ಅದನ್ನು ಇನ್ನೂ ಹೆಚ್ಚಿನ ರೀತಿಯಾಗಿ ನಾವು ಖಂಡಿತವಾಗಿ ಮಾಡಬೇಕಾಗ್ತದೆ. ಆದರೆ ಇವತ್ತು ಇದು ಈ ವಿಚಾರದಲ್ಲಿ ನಮ್ಮ ಪೊಲೀಸವರು ಯಶಸ್ವಿಯಾಗಿ ಭೇದಿಸಿ ಅವ್ರನ್ನ ಹಿಡಿದಾಕಿರುವಂಥದ್ದು ಭಾಳ ಒಳ್ಳೆಯ ಒಂದು ಬೆಳವಣಿಗೆ.
ಕೇವಲ ನಾಲ್ಕು ದಿನದಲ್ಲೇ ಇದು ಆಗಿದೆ, ಮತ್ತೆ ಎಲ್ಲ ರಿಕವರಿ ಆಗಿದೆ.
ಹೌದೌದು, ರಿಕವರಿನೂ ಆಗಿದೆ.
ಪ್ರಾಪರ್ಟಿ
ಮತ್ತು ಈಗ ಇಂಥ ಏನು ಬ್ಯಾಂಕ್ಗಳಿದೆ ಅವರು ಸ್ವಲ್ಪ ಸುರಕ್ಷತೆ ಬಗ್ಗೆ, ಯಾಕಂದರೆ ಇದು ಜನರ ದುಡ್ಡು, ಜನರ ದುಡ್ಡನ್ನು ಅವರು ಅವರ ಬ್ಯಾಂಕ್ಗಳಲ್ಲಿ ಇನ್ಸ್ಟಿಟ್ಯೂಷನ್ ಇಟ್ಕೊಂಡಾಗ ಅದಕ್ಕೆ ಸರಿಯಾದ ರೀತಿಯ ಒಂದು ಸೆಕ್ಯೂರಿಟಿ ಇಟ್ಕೋಬೇಕಾಗ್ತದೆ. ಅದ್ರ ಬಗ್ಗೆ ನಮ್ಮ ಪೊಲೀಸರಿಗೂ ಹೇಳಿದ್ದೀನಿ, ಎಲ್ಲ ಇಂಥ ಸಂಸ್ಥೆಗಳ ಜೊತೆ ಮಾತನಾಡಿ ಅವರ ಸ ಸುರಕ್ಷತೆ ವ್ಯವಸ್ಥೆ ಏನು ಮತ್ತು ಅದನ್ನು ಕೆಲವು ಮಾರ್ಗಸೂಚಿಗಳನ್ನು ಕೂಡ ನೀಡುವ ನೀಡಬೇಕು ಅಂತ ನಾನು ನಮ್ಮ ಪೊಲೀಸ್ ಕಮಿಷನರ್ಗೆ ಮತ್ತು ನಮ್ಮ ಪೊಲೀಸವ್ರಿಗೂ ಕೂಡ ಹೇಳ್ತಾ ಇದ್ದೀನಿ.
ಸರ್, ಅದರಲ್ಲಿ ಸ್ಥಳೀಯರಿದ್ದಾರೆ ಅನ್ನುವಂಥದ್ದು ಮಾಹಿತಿ ಪೊಲೀಸರಿಗೆ ಸಿಕ್ಕಿದೆ.
ಸರ್ ಈಗ
ಅದು ನೋಡಿ, ನಾನು ಅದ್ರ ಬಗ್ಗೆ ಹೇಳೋಕೆ ಹೋಗೋದಿಲ್ಲ, ಯಾಕಂದರೆ ಅವ್ರು ತನಿಖೆ ಮಾಡಲಿ, ಯಾರಿದ್ದಾರೆ ಹಿಂದೆ ಹಿಂದೆ ಯಾರಿದ್ದಾರೆ, ಇದು ಯಾರು ಜೋಡಿಸಿದ್ದಾರೆ, ಕೈ ಜೋಡಿಸಿದ್ದಾರೆ, ಇದೆಲ್ಲವನ್ನು ಕೂಡ ಅವ್ರು ಪತ್ತೆ ಹಚ್ಚಲಿ.
ಏನಾದರೂ
ಸರ್ ಈಗ ಮತ್ತೆ ಮಂಗಳೂರಲ್ಲಿ
ಅದೆಲ್ಲ ನಾನು ಅದ್ರ ಬಗ್ಗೆ ಇಂಟರ್ಫಿಯರ್ ಮಾಡೋಕ್ಕೆ ಹೋಗಲ್ಲ. ಅದೇನೋ ಪೊಲೀಸವರು ಬೇಕಾದ್ರೆ ಕೇಳ್ತೀನಿ, ಯಾಕೆ ಮಾಡಿದರೆ ಏನು ಮಾಡಿದ್ದಾರೆ ಅಂತ, ಆಯಿತಾ? ಅದಕ್ಕೇನಾದರೂ ಯಾಕಂದರೆ ಪೊಲೀಸವರು ಮಾಡಬಾರ್ದು ಅಂತ ಹೇಳೋಕ್ಕಾಗೋದಿಲ್ಲ. ಅದು ಏನಾದರೂ ಅವ್ರು ತಪ್ಪು ಮಾಡಿದರೆ ಕ್ರಮ ಆಗಲಿ. ಪತ್ರಕರ್ತರಾಗಿರ್ಬೋದು, ರಾಜಕಾರಣಿ ಆಗಿರ್ಬೋದು, ಅಥವಾ ನ್ಯಾಯವಾದಿನೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಯಾರೂ ಕಾನೂನಿಗಿಂತ ಮೇಲೆ ಯಾರೂ ಇಲ್ಲ ಅಲ್ವಾ?
ಸರ್, ಅವರ ಆರೋಪ ಇರುವುದು ಅಲ್ಲಿ ಸಾಕಷ್ಟು ಮಸಾಜಲ್ಲಿ ಸೆಂಟರ್ಗಳಲ್ಲಿ ಅನೈತಿಕ ಚಟುವಟಿಕೆ ಆಗುತ್ತೆ ಅಂತ, ಪೊಲೀಸರು ಕ್ರಮ ಕೈಗೊಂಡಿಲ್ಲ ಅಂತ ಹೇಳುದು ಅವರು.
ಖಂಡಿತ ನೋಡಿ, ಆರೋಪ ಇರ್ ಆರೋಪ ಇರಲಿ, ಹೇಳಲಿ, ಇಂಥ ಮಸಾಜ್ ಪಾರ್ಲರಲ್ಲಿ ಇಂಥ ನಡೀತಾ ಇದೆ, ನೀವು ಇದನ್ನು ವೀಕ್ಷಣೆ ಮಾಡಿ ಅಥವಾ ಇದ್ರ ಬಗ್ಗೆ ನೀವು ಚೆಕಪ್ ಮಾಡಿ ಅಂತ ಹೇಳುವಂಥದ್ದು ಬೇರೆ. ಇವ್ರು ಯಾರು ಅದ್ರ ಹೋಗಿ ನುಗ್ಗಿ ಮಾಡೋದಕ್ಕೆ? ಇವ್ರು ಯಾರು?
ಅಲ್ಲ, ಡ್ಯೂಟಿ ಮಾಡಕ್ ಹೋದವ್ರ ಮೇಲೂ ಮಾಡಿದರೆ.
ಅದ್ರ ಬಗ್ಗೆ ನಾನು ವಿಚಾರಿಸ್ತೀನಿ, ನಾನು ಖಂಡಿತ ಅದ್ರ ಬಗ್ಗೆ ಏನು ಅಂತ ವಿಚಾರಿಸ್ತೀನಿ.
ಆಮೇಲೆ ಇದು
ಸರ್ ಈಗ ರಾಜ್ಯ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಮತ್ತೆ ಚರ್ಚೆ ಅದು ಆ- ಆ ಥರದ ಚರ್ಚೆಗಳು ನಡೀತಾ ಇರೋ ನಡುವೆ ಇವತ್ತು ಎಂ ಪಿ ಸುನಿಲ್ ಬೋಸ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಐದು ವರ್ಷ ಸಿದ್ದರಾಮಯ್ಯ ಅವರೇ ಸಿ ಎಂ ಆಗಿರ್ತಾರೆ.
ಎಲ್ಲಿದೆ ನೋಡಿ, ಇದ್ರ ಬಗ್ಗೆ ಚರ್ಚೆ ಮಾಡುವಂಥ ಅಗತ್ಯ ಇಲ್ಲ. ಒಬ್ಬರು ಸಿ ಎಂ ಇದ್ದಾಗ ಇನ್ನೊಬ್ಬರು ಸಿ ಎಂ ಆಗುವಂಥ ಪ್ರಶ್ನೆ ಬರೋದೇ ಇಲ್ಲ ಅಲ್ವಾ? ಏನೇ ಇದ್ರೂ ಇವೆಲ್ಲ ನಮ್ಮ ವರಿಷ್ಠರು ತೀರ್ಮಾನ ಮಾಡುವಂಥದ್ದು. ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಮ್ಗೆಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಇರುವಂಥ ಒಬ್ಬ ನಾಯಕ, ಜನನಾಯಕ. ಅವ್ರ ಜೊತೆ ನಾವೆಲ್ಲ ಇದ್ದೀವಿ, ಎಲ್ಲರೂ ಇದ್ದಾರೆ. ಮತ್ತು ಈ ವಿಚಾರದಲ್ಲಿ ಚರ್ಚೆ ಮಾಡುವಂಥ ಯಾವುದೇ ಒಂದು ಅಗತ್ಯತೆ ಇಲ್ಲ, ಅಷ್ಟು ಮಾತ್ರ ನಾನು ಹೇಳಬಲ್ಲೆ.
ಬಹು ಸಂಸ್ಕೃತಿ ಉತ್ಸವಕ್ಕೆ ಸಿ ಎಂ ಬರಲಿಲ್ಲ, ಹೇಗೆ?
ಸರ್, ಇವತ್ತು ರಾಜ್ಯಪಾಲರ ಭಾಷಣದಲ್ಲಿ.
ಏನು ಏನು?
ಸಿ ಎಂ ಅವ್ರು ನೋಡಿ ಬಂದಿದ್ದಾರೆ, ಮೊನ್ನೆ ಇದು ಕಲ್ಚರಲ್ ನಮ್ಮ ಸ್ಪೋರ್ಟ್ಸ್ ಪ್ರೋಗ್ರಾಮಿಗೆ ಬಂದರು, ಅದಕ್ಕಿಂತ ಕಂಬಳ ಕಾರ್ಯಕ್ರಮಕ್ಕೆ ಬಂದರು. ಮುಂದೆ ಈಗ ಡಿ ಸಿ ಕಚೇರಿ ಉದ್ಘಾಟನೆ ಏನು ಅವ್ರ ಕಾಲದಲ್ಲೇ ಈ ಡಿ ಸಿ ಕಚೇರಿಯನ್ನು ಪ್ರಾರಂಭ ಮಾಡಿದವರು ನಾವೇ. ಈ ಮಧ್ಯ ಈ ಮಧ್ಯದಲ್ಲಿ ಐದು ವರ್ಷ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ. ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.